ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೋಲ್ಕತ್ತಾದ ಆರ್ಜಿಕಾರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ವೈದ್ಯಕೀಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಭಾರತೀಯ ವೈದ್ಯಕೀಯ ಸಂಘವು ವಿಜಯನಗರದಲ್ಲಿ ಪ್ರತಿಭಟನೆ ನಡೆಸಿತು. ಕೋವಿಡ್-19ರ ನಂತರ ಸಾಂಕ್ರಾಮಿಕ ರೋಗವು ಇಡೀ ಪ್ರಪಂಚವನ್ನ ಬಂಧಿಸಿದ ಸಂದರ್ಭದಲ್ಲಿ ವೈದ್ಯರುಗಳು ಹಗಲು ಇರುಳು ಎನ್ನದೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಶ್ರಮಿಸುತ್ತಾರೆ. ಈ ಕೃತ್ಯವನ್ನು ಉಗ್ರ ಶಿಕ್ಷೆಗೆ ಒಳಪಡಿಸಿ ಕಾನೂನು ಕ್ರಮಕ್ಕೆ ಕೊಡಬೇಕೆಂದು ಮತ್ತು ಮೃತ ವೈದ್ಯಕೀಯ ಆತ್ಮಕ್ಕೆ ಶಾಂತಿ ಲಭಿಸುವಂತೆ ಮೃತರ ಪೋಷಕರಿಗೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ಆತ್ಮೀಯ ಎಲ್ಲ ವೈದ್ಯರೇ ಮತ್ತು ಸಿಬ್ಬಂದಿಗಳಿದ್ದಾರೆ. ಈಗ ಈ ಮುಂಚೆ ಹೇಳಿದಂಥ ವಿಷಯ, ಒಂದು ನಿಮಿಷ ಮೌನಾಚರಣೆ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾರೆ. ಮೌನಾಚರಣೆ ಸ್ಟಾರ್ಟ್.
भारत माता की जय! बोलो भारत माता की जय! We want justice! We want justice! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! We want justice! ಬೇಕೇ ಬೇಕು! ಬೇಕೇ! We want ಧಿಕ್ಕಾರ, ಧಿಕ್ಕಾರ! We want! We want!
ಮಾಧ್ಯಮ ಮಿತ್ರದವರಿಗೂ ಸಹ ನಾನು ಆತ್ಮೀಯವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮಗೆ ಮತ್ತೊಮ್ಮೆ ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈಗ ಆದೇಶದಂತೆ ನಾಳೆ ಬೆಳಿಗ್ಗೆವರೆಗೂ ನಮ್ಮ ಸೇವೆಯ ಏನು ನಮ್ಮ ಸೇವೆ ಇರುತ್ತೆ ಅದು ಸ್ಥಗಿತಗೊಳಿಸಿರ್ತೇವೆ. ದಯಮಾಡಿ ಯಾರು ಒಬ್ಬ ಮತ್ತೆ ಪ್ರತಿಭಟನೆ ಸಹಕರಿಸಿ. ಧನ್ಯವಾದಗಳು ಸರ್. ಸರ್, ಎಲ್ಲರೂ ಮತ್ತೆ ಹಂಗೆ ಸೇರೋಣ.
ಕಟ್ ಮಾಡ್ತಿದ್ದೆ.
ಆದಲ್ಲಿ ನಾವೆಲ್ಲರೂ ಆ ಸಮಯಕ್ಕೆ ಅಲ್ಲಿ ಸರಿಯಾದ ಸಮಯಕ್ಕೆ ಹೋಗಿ ನಮ್ಮ
ವೈದ್ಯರಿಗೆ
ನಮ್ಮ ಇವರಿಗೆ ನಾವು ಹೆಲ್ಪ್ ಮಾಡ್ತೇವೆ ಅಂತ ಇಲ್ಲಿ ಶಪಥ ಮಾಡುವ.
ಶಪಥ ಮಾಡ್ತೇವೆ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಮ್ಮ ಡಾಕ್ಟರ್ಸ್ ಅಲ್ಲಿ ಅಥವಾ ಹಡಗಲಿ ಡಾಕ್ಟರ್ಸ್ ಅಲ್ಲಿ ಯಾವುದೇ ತೊಂದರೆ ಆಯ್ತು ಅಂತಂದ್ರೆ ಒಂದು SOS group ಅನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ಯಾರಿಗೆ ಯಾವುದೇ ಒಬ್ಬ ಹಾಸ್ಪಿಟಲ್ ತೊಂದರೆ ಆದ್ರೂ ಕೂಡ ಅದು ನಮ್ಮದೇ ಹಾಸ್ಪಿಟಲ್ ಅಂತ ತಿಳ್ಕೊಂಡು ಎಲ್ಲರೂ ಅಲ್ಲಿ ಒಗ್ಗೂಡಿ ಅವತ್ತು ಪ್ರಯತ್ನ ಹೋರಾಡಬೇಕು. ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಆಯುಷ್ ಅಂತ ಆಗ್ಲಿ ಅಥವಾ ಆಯುರ್ವೇದ ಅಂತ ಆಗ್ಲಿ ಅಥವಾ ಅಲೋಪತಿ ಅಂತ ಆಗ್ಲಿ, ಡೆಂಟಿಸ್ಟ್ ಅಂತ ಆಗ್ಲಿ, ಯಾವುದೇ ಭೇದ ಭಾವ ಬೇಡ. ಯಾವುದೇ ಡಾಕ್ಟರ್ ತೊಂದರೆ ಆದ್ರೂ ಕೂಡ ಅದು ಆ ಸಮಸ್ಯೆಯನ್ನ ಕಾನೂನಾತ್ಮಕ ಪರಿಹಾರಕ್ಕೆ ಅವರಿಗೆ ಅವಕಾಶ ಮಾಡಿಕೊಡೋಣ. ಆ ಸಮಯದಲ್ಲಿ ಆ ವೈದ್ಯರಿಗೆ, ಆ ಆಸ್ಪತ್ರೆಗೆ ಎಲ್ಲರೂ ನಾವು ಬೆಂಬಲ ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ survival is not going to be easy coming days. Compulsory ಆಗಿ ಇದನ್ನ ಎಲ್ಲರೂ ಒಂದು ಹಡಗಲಿ ತಾಲೂಕು ಅಷ್ಟೇ ಅಲ್ಲ, ಹಡಗಲಿ ಸಿಟಿಯಲ್ಲಿ ಅಷ್ಟೇ ಅಲ್ಲ, ಹಡಗಲಿ ಎಂಟೈರ್ ತಾಲೂಕನ್ನ ಅವತ್ತು ಮೊನ್ನೆ ನಾವು ಸಿಂಧನೂರು ಮತ್ತು ರಾಯಚೂರಲ್ಲಿ ನೋಡಿದ್ವಿ. ಒಂದು ಹಲ್ಲೆ ಆಗಿದ್ದಕ್ಕೆ 3 ದಿವಸಗಳ ಕಾಲ ಎಲ್ಲಾ ಆಸ್ಪತ್ರೆಗಳು ಬಂದಾಗಿದೆ. ಜನರಿಗೆ ಅರಿವು ಮೂಡಿಸಿದ್ದಾರೆ.
ಶಪಥ ಮಾಡಿಸ್ಬಿಡ್ರಿ ಎಲ್ಲರ ಕಡೆ. ಎಲ್ಲರೂ ಬರ್ತೀವಿ, ಎಲ್ಲರೂ ಇದು ಮಾಡ್ತೀವಿ. ಶಪಥ ಹೇಳ್ಬಿಡ್ರಿ.
ಈಗ ಈ ಆಕ್ಚುಲಿ ನಾವು ಒಂದು ಮೀಟಿಂಗ್ ಅನ್ನ ಮಾಡ್ಬೇಕಂತ ಮಾಡ್ಕೊಂಡು ಈ ಉದ್ದೇಶಕ್ಕೋಸ್ಕರ ಒಂದು AFI ಮತ್ತು IMA ಇಂದ ಒಂದು ಮೀಟಿಂಗ್ ಮಾಡ್ಕೊಂತ ಅನ್ಕೊಂಡ್ವಿ. ಆದ್ರೆ ಈ ಸಮಾರಂಭ ಕರೆಕ್ಟ್ ಅದೇ ಸಮಯಕ್ಕೆ ಬಂದಿದೆ. ಇಲ್ಲಿ ಅದನ್ನ ಡಿಸ್ಕಸ್ ಮಾಡಿ ಇವಾಗ ಇದು ಮಾಡ್ಬೇಕು. ಒಂದು ಶಪಥವನ್ನ ಸೆಕ್ರೆಟರಿ ಮಾಡ್ಬೇಕಂತ ಇಲ್ಲ.
ಆನಂದ್ ಕೂಡ ನಾ ಹೇಳ್ತೀನಿ, ಎಲ್ಲರೂ ನಾವ್ ಹೇಳ್ದಂಗೆ ಹೇಳ್ಬೇಕು.
ನಾಗನಗೌಡ ಸರ್.
ಓಕೆ.